Hello, welcome to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ಗೇಮ್ ಅಂದರೆ pokeman game, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಆ್ಯಂಡ್ ಈ ಗೇಮ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಸೊ ನನ್ನ ತಂಗಿ ಹೇಳ್ಕೊಡ್ತಾಳೆ, ನೋಡೋಣ ಬನ್ನಿ. ಓಕೆ,
ಇದು ಪೋಕಿಮಾನ್ ಕಾರ್ಡ್ಸು. ಇದು ಒಂದು ಗೇಮ್ ಥರ. ಒಬ್ಬೊಬ್ರು ಕಲೆಕ್ಟ್ ಮಾಡ್ತಾರೆ, ಒಬ್ಬೊಬ್ರು ಆಡ್ತಾರೆ. ಆದರೆ ನಾನು ಇಲ್ಲಿ ಹೆಂಗೆ ಆಡೋದು ಅಂತ ತೋರಿಸ್ತಿದ್ದೀನಿ.
ಯಾರು ಕೊಟ್ಟಿದ್ದು ನಿನಗಿದು?
ನಾವು ಇವತ್ತು ದಿವಾಲಿ ಮೇಳಗೆ ಹೋಗಿದ್ವಿ ನಮ್ಮ ಸ್ಕೂಲಿಂದ. ಅಲ್ಲಿ ಇದು ಸಿಕ್ಕಿತ್ತು 350 ರುಪೀಸ್ಗೆ.
ಓ, ಓಕೆ.
ಇಲ್ಲಿ ಈ ಕಾರ್ಡ್ಸ್ ಇರ್ತವೆ. ಈ ಕಾರ್ಡ್ಸು ಟಾಪ್ ನಂಬರ್ ಎಷ್ಟಿರತ್ತೋ ಅದ್ರ ಮೇಲೆ ಇದ್ರದ್ದು ರೇರ್ ಇದ್ರ ನಂಬರ್ ಮೇಲೆ ಡಿಪೆಂಡ್ ಆಗತ್ತೆ ಎಷ್ಟು ಇದ್ರದ್ದು ಸ್ಟ್ರೆಂತ್ ಅಂತ. ಸೊ ನಂದು ಹೈಯೆಸ್ಟ್ ಯಾವುದಂದರೆ ಇದು, ಇದೇ ನನ್ನ ಹೈಯೆಸ್ಟ್ ಇದರಲ್ಲಿ 170ದು ಇಲ್ಲಿ ತೋರಿಸ್ತಿದೆ. ಇದು ಆಡೋದು ಹೆಂಗೆ ಅಂದರೆ, ಫಸ್ಟು ಜಾಸ್ತಿ ಒಬ್ಬೊಬ್ಬರಿಗೆ ಈಚ್ 5 ಕಾರ್ಡ್ಸ್ ಇರ್ತವೆ. ಆ 5 ಕಾರ್ಡ್ಸ್ನ ಹಿಂಗೆ ಹಾಕಿ ಶಫಲ್ ಮಾಡಿ ಇಡಬೇಕು. ಆಮೇಲೆ ಈಚ್ ಒಬ್ರಿಗೆ 5-5 ಕಾರ್ಡ್ಸ್ ಕೊಡಬೇಕು. ರೆಸ್ಟ್ ಉಳ್ದಿರೋದೆಲ್ಲ ಇಲ್ಲಿಡಬೇಕು. ಆಮೇಲೆ ಕಾರ್ಡ್ಸ್ ಕಡಿಮೆ ಆಗ್ತಾ ಆಗ್ತಾ ಹೋದಾಗ ಅಂದರೆ ಒಂದು ತಗೋಬೇಕು. ಮತ್ತು ಹಾಕೋದು ಹೆಂಗೆ ಅಂದರೆ, ನಿಮ್ಮದು ಕಾರ್ಡ್ಸ್ ಈ ಥರ ಇರ್ತಾವಲ್ಲ, ಅವನ್ನ ಯಾವ ಹೈಯೆಸ್ಟ್ ಅಂದರೆ ಎಕ್ಸಾಂಪಲ್ ಇಲ್ಲಿ 114 ಇದೆ, ಅದು ಎಕ್ಸಾಂಪಲ್ ನಿಮ್ದು ಹೈಯೆಸ್ಟ್ ಇದು. ಆವಾಗ ಅದನ್ನು ತೆಗೆದು ಇಡಬೇಕಿಲ್ಲಿ. ಆಮೇಲೆ ಇನ್ನೊಬ್ರು ಅವ್ರದ್ದು ಹೈಯೆಸ್ಟ್ ತೆಗೆದು ಇಡಬೇಕು. ಈ ಪೈ ಮುಗಿಯೋ ತನಕ ಹಂಗೆ ಆಡ್ತಾ ಇರಬೇಕು. ಅದು ಅಷ್ಟೇ ನಮ್ಮ ಪೋಕಿಮಾನ್ ಕಾರ್ಡ್ಸ್ ಗೇಮ್. ಇಷ್ಟೇ ಆಡೋದು ನಾವು. ಪೋಕಿಮಾನ್ ಕಾರ್ಡ್ಸಲ್ಲಿ ಜಾಸ್ತಿ ರೇರ್ ಇರ್ತವೆ, ಆದರೆ ಇನ್ನೂ ಇದು ಬ್ರ್ಯಾಂಡೆಡ್ಗಳಿರ್ತವೆ. ಆದರೆ ನಾವು ಇಂಥವು ತಗೊಂಡಿದ್ದು. ಸೊ ಇಷ್ಟೇ ನಾನು ಹೇಳೋದು.
ನೆಕ್ಸ್ಟ್ ಇವಾಗ ಗೇಮ್ ಆಡೋದ ನಾವಿಬ್ಬರು? ಓಕೆ, ಈಗ ಎಷ್ಟೆಷ್ಟು ಕಾರ್ಡ್ಸ್ ಒಬ್ಬೊಬ್ಬರಿಗೆ?
5 cards.
5 cards, okay. 5 cards.
ಅಷ್ಟೇ ಅಲ್ವಾ? ಸೈಡಲ್ಲಿ ಇಟ್ಟು.
ಇವಾಗ ನಾನು ತೋರಿಸ್ಲಿಲ್ಲಂಗೆ ನೀವು ನಿಮ್ಮ ಕಾರ್ಡ್ ಎತ್ಕೊಳ್ಳಿ.
ಓಕೆ.
ಯಾರಿಗೂ ತೋರಿಸ್ಬಾರ್ದು. ಫಸ್ಟ್ ನೀವು ಸ್ಟಾರ್ಟ್ ಮಾಡಿ. It's 130 ಆ ಥರ ನಂಬರ್ಸ್ ಇದಾವಲ್ಲ, ಅದನ್ನ ನೀವು ಯಾವುದಾದ್ರೂ ಒಂದು ಇಡ್ಬೋದು ಕೆಳ.
120ಇದು ನಾನು ಹಾಕಿರೋದು ಇವಾಗ. ನೀನು ಯಾವ್ದು ಹಾಕ್ದೆ? 90. ಓಕೆ.
ಸ್ವಲ್ಪ ಕಡಿಮೆ ಇದೆ. ಇದು ಜಾಸ್ತಿ ಇರ್ತತೆ. ಈ ಪವರ್ಫುಲ್ ಕಾರ್ಡ್ ಹಿಂದಗಡೆ ಈ ಥರ ಸಿಂಬಲ್ ಇದ್ರೆ ಗೊತ್ತಾಗತ್ತೆ ಅದು ಪವರ್ಫುಲ್ ಕಾರ್ಡ್ ಅಂತ.
ಬೇರೆದೆಲ್ಲ ಹೇಗಿದೆ ತೋರಿಸು. ಬೇರೆದು ಒಂದು ಯಾವುದಾದ್ರು.
ಇಲ್ಲಿಂದ ತೋರಿಸಿ.
ಓಕೆ, ಈ ಥರ ಇರುತ್ತೆ.
ಈ ಥರ ಹಿಂದಗಡೆಯಿಂದ ಇವೆಲ್ಲ ನಾರ್ಮಲ್ ಕಾರ್ಡ್ಸ್ ಅಂತ ಗೊತ್ತಾಗತ್ತೆ. ಇದು ಒಂಥರ
ಸ್ವಲ್ಪ ಚೇಂಜ್ ಇರುತ್ತೆ.
ಚೇಂಜ್ ಇರುತ್ತೆ.
ಇವಾಗ ನಾನು ಹಾಕ್ಬೇಕಲ್ವಾ?
120 ಸಪೋರ್ಟರ್ ಹಾಕ್ದೆ ಒಂದು.
ಸಪೋರ್ಟರ್ ಅಂದರೆ?
ಇದು ಹಾಕಿದ್ರೆ ಒಂದು ಕಾರ್ಡ್ ಎಕ್ಸ್ಟ್ರಾ ತಗೋಬೇಕು. ಓ, ಇದು ಸಿಕ್ಬಿಟ್ಟೈತಾ? Very
okay, 60.
70.
90 ಅಲ್ಲ, 80, ಸಾರಿ.
80. ನಾನು 80 ಹಾಕ್ದೆ.
ಸೊ ಇವಾಗ
ಇನ್ನೊಂದು ಕಾರ್ಡ್ ಹಾಕಿರಿ.
ಅಲ್ಲ, 80 ನೀನು ಹೋಗ್ತಲ್ಲ ಏನು?
ಇವಾಗ ಏನೂ ಇಲ್ಲ, ಏನಾಗಲ್ಲ.
220.
2
20.
120. 1 2 1 2 3 4 5. ಹಾಂ, ನೈಸ್. ಎಲ್ಲ ಚೆನ್ನಾಗಿ ಸಿಕ್ಕಿದ್ದಾವೆ. ಅದು ನಿಮ್ದು ಗೊತ್ತಿಲ್ಲ ನನಗೆ. ಹಾಂ.
ನಾನಲ್ಲ, ನೀನು ಇವಾಗ ಹಾಕಬೇಕು. 120.
ನಾನು 120 ನಾನು ಹಾಕಿದ್ದು.
ಹಾಂ, ಈಗ ನಾನು ಹಾಕ್ಬಿಟ್ರೆ ಲಾಸ್ಟ್ ಮುಗೀತಂತೆ. 140.
170, 170, 70, 80, 70, 60. Winner.
Winner.
ಹಾಂ.
ಸೊ ಟೋಟಲ್ ಲಾಸ್ಟಲ್ಲಿ ಯಾರ್ದು ಎಷ್ಟಿರುತ್ತೋ ಅವರೇ ವಿನ್ನರು. ಸೊ ಅದಕ್ಕೆ ಎಲ್ಲ ಫಸ್ಟ್ ಕಮ್ಮಿ ಕಮ್ಮಿದೆ ಹಾಕೊಂಡು ಬರಬೇಕು.
ಹಾಂ, ಅದು ನಾನು ಮಾಡಿದ್ದು. ಮತ್ತೆ ಮಾಡೋಣ.
ಯಾರಿಗೆಲ್ಲ ಈ ಗೇಮ್ ಅರ್ಥ ಆಯಿತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.